ನಮ್ಮ ಅಪ್ಪನೇ ನೆನಪಿ ಬಂದ್ರು ಸರ್. ಸರ್, ಫಿಲಿಮ್ ಚೆನ್ನಾಗಿದೆ. ಲಾಸ್ಟ್ ಮೂಮೆಂಟಲ್ಲೂ ನಿಜವಾಗ್ಲೂ ನಮ್ಮ ಅಪ್ಪ ನಮ್ಗೆ ತುಂಬ ನೆನಪಾದ್ರು ಸರ್. ಪ್ರತಿಯೊಬ್ಬರಿಗೂ ಹಂಗೆ ನೆನಪಾಗಿ ಆಗ್ತಾರೆ ಸರ್.
ಅಂದ್ರೆ ಸರ್, ಅಪ್ಪ ಮಗನ್ ಸೆಂಟಿಮೆಂಟ್ ಇದೆಯಾ ಫಿಲಮ್?
ತುಂಬ ಇದೆ ಸರ್. ನಾನು ತುಂಬ ಮಿಸ್ ಮಾಡ್ಕೊಂಡೆ ಸರ್ ನಮ್ಮ ಅಪ್ಪನ.
ಇವಾಗ ಅಳು ಏನಕ್ಕೆ ಅಂತ?
ಆ ಫಿಲಿಮ್ ಲಾಸ್ಟಲ್ಲಿ ಸರ್, ಲಾಸ್ಟಲ್ಲಿ ತಂದೆ ಬಗ್ಗೆನೂ ಒಂದಿದೆ ಸರ್.
ಆಮೇಲೆ ಬರುತ್ತಣ್ಣ ಅದು. ಇದೇ ಸೇಮ್ ಇದೇ ತರ ಆಗಿದೆ ನಮ್ದು. ದಸ್ತಿಗೆ.
ಇವಾಗಿನ ಯುವ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಒಟ್ನಲ್ಲಿ ತಂದೆ ತಾಯಿ ಚೆನ್ನಾಗಿ ನೋಡ್ಕೋಬೇಕು ಸರ್. ತಂದೆ ಅಂತೂ ಹೀರೋ, ನಿಜವಾಗ್ಲೂ ಹೀರೋ ಅವರು. ಏನೇ ಕಷ್ಟ ಇದ್ರು ಯಾರಿಗೂ ಹೇಳಕ್ಕಲ್ಲ. ಅವ್ನ ಫ್ಯಾಮ್ಲಿ ಐತೆ, ಅವ್ನ ಏನು ಮಕ್ಕಳು ಎಲ್ಲರೂ ಚೆನ್ನಾಗಿರ್ಲಿ ಅಂತೇಳಿ ಅವ್ನ ಮಕ್ಕಳು ಅರ್ಥ ಮಾಡ್ಕೋಬೇಕು ಫಸ್ಟು. ನಾವು ಜೋಶಲ್ಲಿ ಇರ್ತೀವಿ, ಏನೇನೋ ಮಾಡ್ತೀವಿ. ತಂದೆ ತಾಯಿ ತಂದೆ ಬಗ್ಗೆನೂ ಯೋಚನೆ ಮಾಡಲ್ಲ. ನಂಬರ್ 1 ಸರ್, ಸೂಪರ್ ಇದೆ ಫಿಲಿಮ್. ಲಾಸ್ಟ್ ಸೀನ್ ಮಾತ್ರ ಯಾರಿಗಾದ್ರೂ ಎಲ್ಲರಿಗೂ ಹಂಗೆ ಆಗೇ ಆಗುತ್ತೆ ಸರ್.
ಅಪ್ಪ ನಿಮ್ ತಂದೆ?
ನಮ್ಮ ತಂದೆ ದೀರ್ಘ ಮಿಸ್
ಅದಕ್ಕೆ ಅಷ್ಟು ಎಮೋಷನಲ್ ಆಗಿದ್ದೀರ.
ಸರ್. ಲಾಸ್ಟ್ ಟೈಮಲ್ಲಿ ಇದು ಸೇಮ್ ಸೀನ್ ಸರ್ ನಮ್ಮದು. ನಾನು ಏನು ಬರೇ ಹೋಗಿ ಬರ್ತೀನಿ ಅಂತ ಹೇಳ್ದು ಅಷ್ಟೇ ರೀ. ಬರೋಷ್ಟಕ್ಕೆ ಅವರೇ ಇರಲಿಲ್ಲ, ಮನೆಗೆ ಹೋಗೋಷ್ಟೇ ಇರಲಿಲ್ಲ.
ಯಾವ ಊರು ನಿಮ್ದು?
ನಮ್ದು ಗುಲ್ಬರ್ಗ ಸರ್.
ಗುಲ್ಬರ್ಗದವರ?
ಚೆನ್ನಾಗೈತೆ ಸರ್ ಫಿಲಿಮ್.
ಕೋಪ ಒಂದ್ ಮಗನಿಗೆ ಎಷ್ಟು?
ಕಂಟ್ರೋಲಲ್ಲಿ ಇರ್ಬೇಕು ಪ್ರತಿಯೊಂದು. ತಂದೆ ತಾಯಿ ಮಾತು ಕೇಳ್ಕೊಬೋದು, ಇಲ್ಲಾಂದ್ರೆ ಯಾರಿಗೆ ಯಾರೂ ಆಗಲ್ಲ. ಅದು ಇದರಲ್ಲಿ ಇದೆ ಸರ್, ತೋರಿಸಿದ್ದಾರೆ. ಸುಮ್ಮನೆ ಎಲ್ಲ ನಾನಿದ್ದೀನಿ ನಾನಿದ್ದೀನಿ ಅಂದ್ರೆ ಯಾರೂ ಬರಲ್ಲ ಸರ್. ಎಲ್ಲ ಇದರಲ್ಲಿದೆ, ಒಳ್ಳೆ ಮೆಸೇಜ್ ಇದೆ. ಲಾಸ್ಟಲ್ಲಂತೂ ಫಿಲಿಮ್ ನೋಡೋಕೆ ಫುಲ್ ಎಂಜಾಯ್ ಮಾಡಿದೆ. ಲಾಸ್ಟಲ್ಲಿ ಹಿಂಗಾಗಿದ್ದು ನನಗೆ.
ಬಾ. ಕುಂದ್ರ ಹೋಗ್ಲಿ ಅಂದ್ರೆ ಸುಮ್ಮನೆ.
ಅವ್ರು ಹೀರೋ ಸಿಕ್ಕರೆ ಏನ್ ಹೇಳ್ತಾರೆ?
ಹಾಂ ಸರ್,
ಹೀರೋ ಸಿಕ್ಕರೆ ಏನ್ ಹೇಳ್ತಾರೆ?
ಹೀರೋಗೆಲ್ಲ ಮೀಟ್ ಮಾಡಿದ್ದೀರಿ. ನಾನಂತೂ ಈಗ ನೋಡಿ ಅವ್ರಿಗೆ ಫಸ್ಟ್ ಹಗ್ ಮಾಡ್ಬೇಕು ಈಗ.
ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯ್ತು.
ಮೆಸೇಜ್ ಏನಿದೆ?
ಹಾಂ, ನನಗೆ ಯಾವುದು ಇದಾಗಲಿಲ್ಲ ಸರ್. ನಾನು ಲಾಸ್ಟಲ್ಲಿ ನಿಜವಲ್ಲ ಲಾಸ್ಟ್
ಒಂದು ತಾಯಿ ಬಗ್ಗೆ ಏನಿದೆ, ತಂದೆ ಬಗ್ಗೆ ಏನಿದೆ, ಚೆನ್ನಾಗಿದೆ. ಒಂದು ಹಳ್ಳಿಯಿಂದ ಇಲ್ಲಿವರೆಗೆ ತಂದಿದ್ದಾರೆ.
ಪ್ರತಿಯೊಂದು.
ಮುಂದೆ ಈ ಥರ ಮಕ್ಕಳು ಮಾಡ್ಕೋಬಾರ್ದು ಈ ಥರ ಒಂದು ಒಳ್ಳೆ ಮೆಸೇಜ್ ಇದೆ ಅದರಲ್ಲಿ. ಚೆನ್ನಾಗಿದೆ, ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕಡೆ ಉತ್ತರ ಕನ್ನಡ ಭಾಷೆ ತೊಗೊಂಡಿದ್ದಾರೆ. ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ, ಸಖತ್ತಾಗಿದೆ. ಎಲ್ಲ ಸ್ವಲ್ಪ ಎಂಜಾಯ್ನೂ ಇದೆ ಫಸ್ಟಿಗೆ. ಆಮೇಲೆ ನಮ್ಮ ಕಷ್ಟಗಳು, ನಾವು ಕಷ್ಟಗಳನ್ನು ತಿಂದಿರ್ತೀವಲ್ಲ ಹಳ್ಳಿ ಕಡೆಯಿಂದ, ಅದು ಇವಾಗ ನೆನಪು ಬರ್ತಾ ಇದೆ. ಮೂವಿ ನೋಡಿ ನೆನಪು ಬರುತ್ತೆ ಅದು ಅಷ್ಟೇ. ಅದು ಬಿಟ್ಟರೆ ಒಳ್ಳೆ ಮೆಸೇಜ್ ಅಣ್ಣ. ಡೈರೆಕ್ಟರ್ ಇದೆ, ಆಲ್ the best. ಚೆನ್ನಾಗಿದೆ ಮೂವಿ, ಇದೇ ಥರ ಬರೀರಿ ಸ್ವಲ್ಪ.
ಆರಾಮಾಗಿರಿ, ಆಯ್ತಾ?